ನಮಸ್ಕಾರ ವೀಕ್ಷಕರೇ, ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ರಾಜ್ಯದ ಮುಖ್ಯಮಂತ್ರಿ ಆಗಲೆಂದು ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ರಾಂಪುರ್ ನಾಗೇಶ್ ರವರ ನೇತೃತ್ವದಲ್ಲಿ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ, ಇದೇ ಸಂದರ್ಭದಲ್ಲಿ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ವಾರ್ಡ್ ಅಧ್ಯಕ್ಷರು ಹಾಗೂ ಮುಂಚೂಣಿಯ ನಾಯಕರು ಹಾಗೂ ಮುಖಂಡರು, ಕಾರ್ಯಕರ್ತರು ಹಾಗೂ ಮಹಿಳಾ ಪದಾಧಿಕಾರಿಗಳು ಡಿಕೆ ಶಿವಕುಮಾರ್ ಅವರ ಭಾವಚಿತ್ರ ಹಿಡಿದು ಮುಖ್ಯಮಂತ್ರಿ ಆಗಲೆಂದು ಜಯಘೋಷ ಕೂಗಿದರು.
ಸಾಹೇಬ್ರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ.
ಆಗಲೇಬೇಕು, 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 ಆಗಲೇಬೇಕು.
ಕಳೆದ ಬಾರಿ ಸಾಕಷ್ಟು ಬಾರಿ ಸಿದ್ದರಾಮಯ್ಯ ಸಾಹೇಬರು ಸಿಎಂ ಆಗ್ಲಿ ಅಂತ ನಾವು ಕೂಡ ಪೂಜೆಗಳು ಮಾಡಿ, ಪ್ರಾರ್ಥನೆಗಳನ್ನ ಮಾಡಿ, ಒಬ್ಬ ದಕ್ಷ ಆಡಳಿತಗಾರ ಸಿದ್ದರಾಮಯ್ಯ ಸಾಹೇಬರು ಅಂತೇಳಿ ನಾವು ಅವಕಾಶ ಸಂಭ್ರಮವನ್ನ ಕೊಟ್ಟು, ಆದ್ರೆ ಈಗ ಎರಡನೇ ಹಂತದಲ್ಲಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಅವಕಾಶ ಕೊಟ್ರೆ ಅವರು ಉತ್ತಮ ಆಡಳಿತಗಾರ ಅಲ್ವೋ ಹೌದು ಅನ್ನೋದು ಸಾಬೀತಾಗ್ತದೆ. ಆ ಸಾಬೀತಾಗ್ಬೇಕಾದ್ರೆ ಸೋನಿಯಾಜಿ ಅವರು, ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು, ಪ್ರಿಯಾಂಕಾ ಖರ್ಗೆಜಿ ಅವರು ಮತ್ತು ಇವರೆಲ್ಲರೂ ಹೈಕಮಾಂಡ್ ಏನು ಪಕ್ಷದ ವರಿಷ್ಠರಿದ್ದಾರೆ, ಈಗಾಗಲೇ ಕೂತು ತೀರ್ಮಾನ ಮಾಡಿ ಎರಡನೇ ಹಂತದಲ್ಲಿ ನವೆಂಬರ್ ಇಪ್ಪತ್ತಕ್ಕೆ ಎರಡು ವರ್ಷಗಳ ಕಂಪ್ಲೀಟ್ ಆಗಿತ್ತು. ಈಗ ಮತ್ತೆ ಎರಡನೇ ಅವಧಿಗೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು. ಆದ್ರೆ ಕಾರಣಾಂತರಗಳಿಂದ ಸ್ವಲ್ಪ ಆ, ಪರ ವಿರೋಧಗಳು, ಅಭಿಮಾನಿಗಳು ಚರ್ಚೆ ಆದ್ರಿಂದ ಸ್ವಲ್ಪ ಸಮಾಧಾನವಾಗಿ ಚರ್ಚೆ ಮಾಡ್ತಾರೆ. ಅಂತ ಸಮಾಧಾನದ ಸಂದರ್ಭ ಸಮಯ ಉದ್ಭವ ಆಗ್ಲಿ ಅಂತೇಳಿ ರಾಜರಾಜೇಶ್ವರಿ ಕ್ಷೇತ್ರದ ನಮ್ಮೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಸೇರಿ ಇವತ್ತು ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಇವತ್ತು ಪೂಜೆ ಸಲ್ಲಿಸೋದ್ರ ಮುಖಾಂತರ ಶಾಂತಿಯುತವಾಗಿ ನಮ್ಮ ಸಮಸ್ಯೆ ಸಮಸ್ಯೆ ಏನಲ್ಲ ಇದು, ಅಣ್ಣ ತಮ್ಮದಿರ ಕಿತ್ತಾಟ, ಕುಟುಂಬದ ಆ ವ್ಯತ್ಯಾಸಗಳು. ಹಂಗಾಗಿ ನಮ್ಮ ನಾಯಕರುಗಳ ದೊಡ್ಡಣ್ಣ ಚಿಕ್ಕಣ್ಣನೆಲ್ಲ ಕೂರಿಸಿ ಸಮಾಧಾನವಾಗಿ ಸಮಸ್ಯೆ ಬಗೆಹರಿಸ್ತಾರೆ. ಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ನೂರಕ್ಕೆ ಸಾವಿರ ಪಾಲು ಅದೇ ಆಗ್ತಾರೆ, ಎರಡು ಮಾತೇ ಇಲ್ಲ. ಯಾರೋ ಪಾಪ ಕೆಲವರು ಡಿ ಕೆ ಶಿವಕುಮಾರ್ ಆ, ಮುಖ್ಯಮಂತ್ರಿ ಆದ್ರೆ ನಮ್ಮ ಬೇಳೆ ಬೇಯಲ್ಲ ಅಂತಕ್ಕಂತ ಕೆಲ ಬೆರಳುಎಣಿಕೆ ಅಷ್ಟು ಒನ್ ಆರ್ ಟು ಕೇಸಸ್ ಮಾತ್ರ ಡಿ ಕೆ ಶಿವಕುಮಾರ್ ವಿರೋಧ ಮಾಡ್ತಿದ್ದಾರೆ. ಆದ್ರೆ ಡಿ ಕೆ ಶಿವಕುಮಾರ್ ಇಡೀ ರಾಜ್ಯದ ಜನತೆ ಒಪ್ಕೋತಾ ಇದ್ದಾರೆ. ಯಾಕೆ ಅಂದ್ರೆ ಡಿ ಕೆ ಶಿವಕುಮಾರ್ ಇದೇ ಬಿಜೆಪಿನ ವಿರೋಧ ಮಾಡ್ಕೊಂಡು ತಿಹಾರ್ ಜೈಲ್ಗೆ ಹೋದದ್ದು ಬೇರೆ ಯಾವ ಉದ್ದೇಶದಿಂದ ಅಲ್ಲ. ಈ ಬಿಜೆಪಿ ಈ ಜೆಡಿಎಸ್ ನ ವಿರೋಧ ಮಾಡ್ಕೊಂಡು ಪಕ್ಷ ಕಟ್ಟದಂತ ಪಕ್ಷದ ಅಧ್ಯಕ್ಷರಂತ ಡಿ ಕೆ ಶಿವಕುಮಾರ್ ಅವ್ರಿಗೆ ಬಿಜೆಪಿ ಅವರು ಉದ್ದೇಶಪೂರ್ವಕವಾಗಿ ಜೈಲ್ಗೆ ಹಾಕಿದ್ರು. ಅವತ್ತಿನ ಕಷ್ಟಗಳನ್ನ ನಿಮ್ಮ ಟಿವಿಲಿ ಎಪಿಸೋಡ್ ನ ನೋಡಿದ್ರೆ ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಕೊಡ್ಬೇಕಾ ಬೇಡವಂತ ಡಿಸೈಡ್ ಮಾಡುವಂತ ಅವಕಾಶಗಳು ಸಿಗ್ತದೆ. ಹಂಗಾಗಿ ನಮ್ಮ ಪಕ್ಷದ ಎಲ್ಲಾ ನಾಯಕರುಗಳು ಪಕ್ಷ ಸಂಘಟನಾತ್ಮಕ ಇಡೀ ರಾಜ್ಯದಲ್ಲಿ ನೂರಾರು ಪಕ್ಷಗಳ ನೂರಾರು ಸಂಘಟನೆ ಪಕ್ಷ ಇರ್ಬೋದು, ಆದ್ರೆ ಡಿ ಕೆ ಶಿವಕುಮಾರ್ ಅಂತ ಸಂಘಟನೆಯ ಚತುರ ಮತ್ತೊಬ್ಬ ಡಿ ಕೆ ಶಿವಕುಮಾರ್ಗೆ ಸರಿಸಾಟಿ ಇಲ್ಲ.
ನಾವೆಲ್ಲ ಸೇರಿದೀವಿ. ಇಡೀ ರಾಜ್ಯದ ಜನತೆಗೆ ಗೊತ್ತು, ಇದು ದೇಶದ ಜನತೆಗೆ ಗೊತ್ತು. ಡಿ ಕೆ ಶಿವಕುಮಾರ್ ಅವರು ಒಂದು ಈ ರಾಜ್ಯದ ಕಾಂಗ್ರೆಸ್ ಪಕ್ಷದ ಶಕ್ತಿ ಅಲ್ಲ, ಈ ದೇಶದ.
ಕಾಂಗ್ರೆಸ್ ಪಕ್ಷದ ಶಕ್ತಿ. ಅವರು ಈ ರಾಜ್ಯದಲ್ಲಿ ಏನು ನಮ್ಮಂತ ಯುವಕ ಕಾರ್ಯಕರ್ತರಿಗೆ ಬೇರು ಮಟ್ಟದಿಂದ ಕೆಲಸ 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 ಅಂತ ಇವತ್ತು ಈ ರಾಜ್ಯದಲ್ಲಿ ಎಷ್ಟು ಕಾರ್ಯಕ್ರಮಗಳು ಶಿವಕುಮಾರ್ ಸಾಹೇಬರು ಮಾಡಿದ್ದಾರೆ, ಈ ರಾಜ್ಯಕ್ಕೆ ನೂರ ಮೂವತ್ತಾರು ಸೀಟು ಹೆಂಗ್ ತಂದ್ಕೊಟ್ರು ಅಂತ ಎಲ್ಲಾರ್ಗೂ ಗೊತ್ತು. ಏನು ಮೇಕೆದಾಟು ಇರ್ಬೋದು, ಭಾರತ್ ಜೋಡೋ ಇರ್ಬೋದು, ಗಾಂಧಿ ಆ, ಶತಮಾನೋತ್ಸವ ಕಾರ್ಯಕ್ರಮಗಳಿರ್ಬೋದು, ಪ್ರತಿ ದಿವಸ ಕಾರ್ಯಕರ್ತರಿಗೆ ಪ್ರತಿ ದಿವಸ ಕೆಲಸ. ಇವತ್ತೊಂದ್ ಕೆಲಸ, ನಾಳೆ ಒಂದ್ ಕೆಲಸ, ನಾಡ್ದೊಂದ್ ಕೆಲಸ, ಪ್ರತಿ ದಿವಸ ಕಾಂಗ್ರೆಸ್ ಪಕ್ಷ ಕಟ್ಟಬೇಕು, ಬೇರೆ ಮಟ್ಟದಿಂದ ಕೆಲಸ ಮಾಡ್ಬೇಕು, ಗ್ಯಾರಂಟಿ ಯೋಜನೆಗಳನ್ನ ಮನೆ ಮನೆಗೂ ಹುಡುಕಿ ಕೆಲಸ ಮಾಡ್ಬೇಕು. ಆ ತರ ಕೆಲಸ ತಗೊಳ್ಳೋವಂಥವ್ರು ಕಾಂಗ್ರೆಸ್ ಪಕ್ಷದಲ್ಲಿ ಬಹಳಷ್ಟು ಕಮ್ಮಿ. ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಯಾವ ತರ ಇದೆ ಅನ್ನೋದು ಗೊತ್ತು, ಈ ರಾಜ್ಯದಲ್ಲಿ ಯಾವ ತರ ಇದೆ ಅಂತ ಎಲ್ರಿಗೂ ಗೊತ್ತಿದೆ. ಈ ರಾಜ್ಯದಲ್ಲಿ ಏನ್ ಕಾಂಗ್ರೆಸ್ ಪಕ್ಷ ಕಟ್ಟಿ ನೂರ ಮೂವತ್ತಾರು ಸೀಟ್ ತಂದಿದ್ದಾರೆ, ಅವ್ರಿಗೆ ಹೆಚ್ಚಿನ ರೀತಿಲಿ ಈ ಸಿ ಸಿದ್ದರಾಮಯ್ಯವರು ಬಿಟ್ಕೊಟ್ಟು ಎರಡೂವರೆ ವರ್ಷ ಮಾಡಿದ್ದಾರೆ. ಅವ್ರು ಹಿರಿಯರು, ಅವರು ಜೊತೆಲಿ ಸೇರಿ ಪಕ್ಷ ಕಟ್ಟಿದ್ರು. ಇವತ್ತು ಅವ್ರಿಗೂ ಶಿವಕುಮಾರ್ ಸಾಹೇಬ್ರಿಗೂ ಬಿಟ್ಕೊಟ್ರು. ಈ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಈ ದೇಶದ ಉದ್ದಗಲಕ್ಕೂ ಕರ್ನಾಟಕ ರಾಜ್ಯದ ತರನೇ ಈ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರ ತರೋದ್ರಲ್ಲಿ ಯಶಸ್ವಿ ಆಗ್ತಾರೆ ಅನ್ನೋ ನಂಬಿಕೆ ತಾಯಿ ಅನ್ನಪೂರ್ಣೇಶ್ವರಿ ಸನ್ನಿಧಾನದಲ್ಲಿ ಇವತ್ತು ಹೇಳ್ತಾ ಇದ್ದೀವಿ. ಇದು ಹೇಳ್ತಾ ಇರೋದು ಎಷ್ಟು ಸತ್ಯನೋ, ಸೂರ್ಯಚಂದ್ರರಲ್ಲಿ ಎಷ್ಟು ಸತ್ಯನೋ, ಈ ಮಾತು ಕೂಡ ಅಷ್ಟೇ ಸತ್ಯ. ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಈ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಏನು ಶಕ್ತಿ ತುಂಬಿದ್ದಾರೆ, ಅದೇ ರೀತಿ ಇಡೀ ರಾಜ್ಯದ ಉದ್ದಗಲಕ್ಕೂ ಇದೇ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತರುವಂತ ಶಕ್ತಿ ಅವ್ರಿಗಿದೆ. ಅವ್ರನ್ನ ಹೈಕಮಾಂಡ್ ಅವರು ಉಪಯೋಗಿಸ್ಕೊಂಡು ಇಡೀ ಇಡೀ ದೇಶದಲ್ಲಿ ಪಕ್ಷ ಕಟ್ಟಲಿಕ್ಕೆ ಅವ್ರನ್ನ ಉಪಯೋಗಿಸ್ಕೊಬೇಕು, ಅವ್ರಿಗೆ ಶಕ್ತಿ ತುಂಬಬೇಕು ಅಂತ ನಾವು ಈ ಅನ್ನಪೂರ್ಣೇಶ್ವರಿ ಸನ್ನಿಧಾನದಲ್ಲಿ ಕೇಳ್ಕೊಂತ ಇದೀವಿ.
ಡಿ ಕೆ ಶಿವಕುಮಾರ್ ಅವರು ಹುಟ್ಟು ಕಾಂಗ್ರೆಸ್ಸಿಗರಾಗಿ ತನ್ನ ಅದೇ ಎರಡ್ ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ತನು ಮನ ಧನವನ್ನು ಅರ್ಪಿಸಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ಲಿಕ್ಕೆ ಕಾರಣ ಆಗ್ತಂತವ್ರು ನಮ್ಮ ಡಿ ಕೆ ಶಿವಕುಮಾರ್ ಅವರು. ಏನು ಅವ್ರು ಅವಾಗವಾಗ ಹೇಳ್ತಾ ಇರ್ತಾರೆ, ಐದು ಜನಗಳ ನಡುವೆ ನಡೆದಿರ್ತಕ್ಕಂಥ ಒಂದು ಸಂಧಾನ ಅಂತ. ಯಾಕಂದ್ರೆ ಎಲ್ರೂ ಮುಕ್ತ ಪೇಪರ್ಗಳಲ್ಲಿ ಏನೆಲ್ಲ ನಡೆದಿದೆ ಸಚಿವರಿಗೂ ಗೊತ್ತಿಲ್ಲ ಏನೆಲ್ಲ ನಡೆದಿದೆ ಅಂತ. ಐದು ಜನಗಳ ನಡುವೆ ನಡೆದಿರ್ತಕ್ಕಂಥ ಸಂಧಾನ ಅವತ್ತು ಅವರ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕಾದ ನಡೆದಿರ್ತಕ್ಕ ಸಂಧಾನದಲ್ಲಿ ಇವತ್ತು ಕೂಡ ನಾವು ಗೌರವಯುತವಾಗಿ ನಾವು ರಿಕ್ವೆಸ್ಟ್ ಮಾಡ್ತೇವೆ, ಅವತ್ತು ಐದು ದಿನ ಐದು ಜನಗಳ ನಡೆದಿರ್ತಕ್ಕಂಥ ಸಂಧಾನದಲ್ಲಿ ಏನ್ ನಡೆದಿದೆ ಅದರಂತೆ ಮಾತನ್ನ ಗೌರವಯುತವಾಗಿ ಉಳ್ಸ್ಕೊಂತಾರೆ ಅಂತ ನಾವು ಅನ್ಕೊಂಡಿದ್ವಿ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಇನ್ನಷ್ಟು ಅಭಿವೃದ್ಧಿ ಕೆಲಸಗಳಾಗ್ಲಿ, ಈಗಾಗಲೇ ಡಿ ಸಿ ಎಂ ಆಗಿದ್ದಾಗಲೇ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ತಮ್ಮ ತಲೆಯಲ್ಲಿ ಇಟ್ಕೊಂಡು ಬೆಂಗಳೂರನ್ನ ಮಾದರಿಯಾಗಿ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಅದ್ರ ಜೊತೆಗೆ ಅದು ಇಡೀ ಕರ್ನಾಟಕದಾದ್ಯಂತ ವಿಸ್ತಾರ ಆಗ್ಲಿ, ನಮ್ಮ ಗೌರವಾನ್ವಿತ ಏನ್ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಗೌರವದಿಂದ ಬಿಟ್ಕೊಡ್ತಾರೆ ಅಂತ ನಂಬಿಕೆ ಇದೆ. ಎಲ್ರು ಎಲ್ಲ ಸಾರ್ವಜನಿಕರು ಅವ್ರ ಮೇಲೆ ಆತ್ಮವಿಶ್ವಾಸದಿಂದ ನಂಬಿದ್ದೇವೆ. ಬಹುತೇಕ ನಮ್ಮ ಡಿ ಕೆ ಶಿವಕುಮಾರ್ ಅವರು ಹೊಸ ವರ್ಷಕ್ಕೆ ಮುಖ್ಯಮಂತ್ರಿ ಹೊಸ ಮುಖ್ಯಮಂತ್ರಿಯಾಗಿ ಬರ್ತಾರೆ ಅನ್ನೋ ನಂಬಿಕೆ ನಮಗಿದೆ.
ಅನ್ನಪೂರ್ಣೇಶ್ವರಿ ತಾಯಿ ಆಶೀರ್ವಾದದಿಂದ ನಾವು ಪೂಜೆ ಎಲ್ಲ ಸಲ್ಲಿಸಿ, ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳು ನಾವಿಲ್ಲಿ ಭಾಗಿಯಾಗಿ ಇವತ್ತು ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತೇಳಿ ನಮ್ಮೆಲ್ಲರ ಒತ್ತಾಯದಿಂದ ನಾವು ಕೇಳ್ತಾ ಇದೀವಿ ಸರ್.
ಇವತ್ತು ಹೈಕಮಾಂಡ್ ಇರೋದು ಏನಕ್ಕೆ ಸರ್? ಹೈಕಮಾಂಡ್ ಇರೋದಕ್ಕೆ ಹೈಕಮಾಂಡು ಅವ್ರ ಮಾತು ಕೇಳದೆ ಹೋದರೆ ಸಿ ಎಲ್ ಪಿ ಲೀಡರ್ ಯಾಕೆ, ಎಲ್ಲದೇನಕ್ಕೆ? ಅವ್ರಿಗೂ ಒಂದು ಗೌರವ ಕೊಡಬೇಕು. ಡಿ ಕೆ ಶಿವಕುಮಾರ್ ಸಾಹೇಬ್ರು ಅಂತಂದರೆ ಮಹಾನ್ ವ್ಯಕ್ತಿ, ಒಂಥರ ಕಲ್ಲು ಬಂಡಿನ ಹೃದಯ ಇದೆ, ಉಕ್ಕಿನ ಬಾಡಿ ಇದ್ದಂಗೆ, ಸರ್ದಾರ್ ವಲ್ಲಭಾಯಿ ಪಟೇಲ್ ಇದ್ದಂಗೆ ಅವರು. ಹಾಗಾಗಿ ದಯಮಾಡಿ ನಾವು ಕಾರ್ಯಕರ್ತರು ಕೇಳೋದು ಇಷ್ಟೇ, ಕಷ್ಟಪಟ್ಟಿದ್ದಾರೆ, ಕಷ್ಟಪಟ್ಟವ್ರಿಗೆ ಒಂದು ಅವಕಾಶ ಕೊಡಿ ಅಂತ ಸೋನಿಯಾ ಗಾಂಧಿ ಮೇಡಮ್ ಅವರು ಕೂಡ ನೋಡಿ ಹೊಸಬರಿಗೆ ಅವಕಾಶ ಕೊಡಿ ಅಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ ಎಲ್ಲ ಎಮ್ ಎಲ್ ಎಗಳು ಕೂಡ ಗೌರವಪೂರ್ವಕ ಕೇಳಿದ್ದಾರೆ.
ನಮಸ್ಕಾರ ಸ್ನೇಹಿತರೆ, ಇವತ್ತು ಇವತ್ತು ವಿಶೇಷವಾಗಿ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಆಯಿತು. ನಮ್ಮ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೋದು ಇಡೀ ಆರ್ ಆರ್ ನಗರ ಕ್ಷೇತ್ರ ವತಿಯಿಂದ ನಾವೆಲ್ಲರೂ ಬಂದಿದ್ದೀವಿ ಬಹು- ಬಹುಮತದಿಂದ. ಹಾಗಾಗಿ ಇವತ್ತ ಸಿದ್ದರಾಮಯ್ಯ ಅವರು ಮನಸ್ಸು ಮಾಡಿ ಅವರು ಅಧಿಕಾರ ಯೂಸ್ ಮಾಡಿದ್ರೆ, ದೊಡ್ಡ ಹಿರಿಯರು ರಾಜಕೀಯ ಅವರು ಅವರೇ ಆಗಿ ನಿರಳ ಮನಸ್ಸಿಂದ ಬಿಟ್ಕೊಟ್ರೆ ಅವ್ರಿಗೊಂದು ಹೆಸರು ಉಳ್ಕೊಂತಿದೆ, ಕರ್ನಾಟಕದಲ್ಲಿ ಇತಿಹಾಸ ಸೃಷ್ಟಿ ಆಗುತ್ತೆ ಅಂತ ಕೆಲಸ ಮಾಡ್ಲಿ ಅನ್ನೋದು ನಮ್ಮ ಭರವಸೆ. ಡಿ ಕೆ ಶಿವಕುಮಾರ್ ಅವಕಾಶ ಮಾಡಿಕೊಳ್ಳಿ ಅನ್ನೋದು ನಮ್ಮ ಭರವಸೆ.
ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನಮ್ಮ ಡಿ ಕೆ ಸಾಹೇಬರು ಪ್ರಮಾಣ ವಚನ ಮಾಡೋದ್ರಲ್ಲಿ ಏನು ಅತ್ಯಂತ ದೂರ ಇಲ್ಲ. ಆದಷ್ಟು ಬೇಗ ಮುಖ್ಯಮಂತ್ರಿ ಆಗ್ತಾರೆ, ಅದ್ರಲ್ಲಿ ಯಾವ ಸಂಶಯನೂ ಇಲ್ಲ. ಅವ್ರಿಗೆ ದೇವರು, ಈ ಅನ್ನಪೂರ್ಣೇಶ್ವರಿ ತಾಯಿ ಒಳ್ಳೇದ್ ಮಾಡ್ಲಿ.